ಮಾತಾಡು ಅಂತ ಹೇಳಿದ್ರು. Thank you sir. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸಿನಿಮಾ ಶುರು ಮಾಡಿ ಕೊನೆ ಹಂತದಲ್ಲಿ ಉಳ್ಕೊಂಡಿರೋದು ನಾವಿಷ್ಟೇ ಜನ. ಇವಷ್ಟು ಜನಕ್ಕೂ thanks ಹೇಳ್ತೀನಿ. ಯಾಕಂದರೆ ಪ್ರಥಮವಾಗಿದ್ದಿದ್ದು ನಾನು, ಕೊನೆಯಲ್ಲಿರೋದು ಇವ್ರು ನಮ್ಮದೊಟ್ಟಿಗೆ. ಸೊ ಹಾಗಾಗಿ ಉಸಿರೇ ಉಸಿರೇ ಸಿನಿಮಾ ನನಗೆ ಇವರೆಲ್ಲರಿಗಿಂತ ತುಂಬ ಸೀನಿಯರ್ ಸಿನಿಮಾ. ನಾನು ಒಂದು ಕತೆ ಕೇಳಿ ಶುರು ಮಾಡಿದ್ದು, ಪ್ಲಸ್ ಈ ಒಂದು ಸಿನಿಮಾ ಹಿಂಗೆ ಬರುತ್ತೆ ಅಂತ ಕನ್ಸು ಕಟ್ಟಿದ್ದು, ಇದು ಹಿಂಗೆ ಆಗಬೇಕು ಅನ್ನೋದನ್ನು ಆಸೆ ಪಟ್ಟಿದ್ದು ಅಷ್ಟು ನಿಜ. ಸೊ ಹಾಗಾಗಿ ಇದರ ಈ ಜರ್ನಿಯಲ್ಲಿ ಇವರೆಲ್ಲರಿಗಿಂತ ಜಾಸ್ತಿ ಟೈಮನ್ನು ನಾನು ಸ್ಪೆಂಡ್ ಮಾಡಿದ್ದೀನಿ. ಯಾವುದನ್ನು ಬೇಕಾದರೂ ವಾಪಸ್ ತಂದ್ಕೊಡ್ಬೋದು, ಟೈಮನ್ನು ತಂದ್ಕೊಡೋಕ್ಕಾಗಲ್ಲ. ಅದು ನಾನು ಯಾವಾಗಲೂ ನಂಬಿದ್ದೀನಿ ಕೂಡ. ಅಷ್ಟೇ ಪರಿಶ್ರಮ ಇದಕ್ಕೂ ಹಾಕಿದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿದ ಸಿನಿಮಾ. ಹೋಗ್ತಾ ಹೋಗ್ತಾ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಜಾಸ್ತಿ ಆಯಿತು, ಜಾಸ್ತಿನೇ ಕಷ್ಟ ಆಗಿದೆ. ಆದರೂ ಕೊನೆಗೆ ತೆರೆ ಮೇಲೆ ಸಿನಿಮಾ ಕಾಪಿ ನೋಡಿದಾಗ ಖುಷಿ ಇದೆ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಹೆತ್ತವ್ರಿಗೆ ಜ್ಞಾನ ಮುದ್ದು. ಸೊ ಹಾಗಾಗಿ ನನ್ನ ಸಿನಿಮಾ ಚೆನ್ನಾಗಿದೆ ಅಂತ ನಾನು ಹೇಳಲೇಬೇಕು. ಡೆಫಿನೆಟ್ಲಿ ಇಲ್ಲಿ ಕೂತಿರೋಂಥ ಇಷ್ಟು ಜನಕ್ಕೂ ಅವ್ರದ್ದೇ ಆದಂಥ ಒಂದು ಅಭಿಪ್ರಾಯ, ಅವ್ರದ್ದೇ ಆದಂಥ ಒಂದು ಅನಾಲಿಸಿಸ್ ಇದ್ದೇ ಇರುತ್ತೆ. ಯಾರಿಗೂ ಎಲ್ಲನೂ ಎಲ್ಲರಿಗೂ ಎಲ್ಲನೂ ಒಪ್ಸೋಕ್ಕಾಗಲ್ಲ. ಆದರೆ ಈ ಒಂದು ಸಿನಿಮಾಲಿರುವಂಥ ಒಂದು ಕಂಟೆಂಟ್, ಆ ಕಂಟೆಂಟ್ ಎಲ್ಲರಿಗೂ ಎದೆ ಹೃದಯ ಭಾರ ಆಗುವಂಥ ಒಂದು ಕಂಟೆಂಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಔಟ್ ಅಂದರೆ ಹೊರಗಿನ ದೇಹಕ್ಕೆ, I mean outer body, ನಾವೇನು ಬಟ್ಟೆ ಅಂತ ಕರಿತೀವಿ, ಹಾಕೊಂಡಿದ್ದೀವಿ, ಅದಕ್ಕೆ ಡೆಫಿನೆಟ್ಲಿ ಒಂದು ಹಿಂದೂ ಮುಸ್ಲಿಮ್ಸ್ ಲವ್ ಸ್ಟೋರಿ ಅನ್ನೋದನ್ನು ಹಚ್ಚಿದ್ದೀವಿ ಅಷ್ಟೇ. ಬಟ್ ಸಿನಿಮಾ ಬೇರೆನೇ ಇದೆ. ಸೊ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ತುಂಬ ಒಳ ಅರ್ಥ, ಆದರೆ ಸಿನಿಮಾ ನೋಡಿದಾಗ ಅರ್ಥ ಆಗುತ್ತೆ ಇದು ಹೆಂಗಿದೆ ಅಂತ. ಕೆಲಸದ ವಿಚಾರ ಬಂದರೆ ಡೆಫಿನೆಟ್ಲಿ ತಪ್ಪೋ ಸರಿನೋ ಏನೇ ಮಾಡಿ ಏನೇ ಮಾಡದೇ ಇದ್ರೂ ದುಡ್ಡು ಹಾಕಲೇಬೇಕು. ದುಡ್ಡು ಹಾಕಿದ್ದಾರೆ ಪ್ರದೀಪ್, ಅವ್ರಿಗೆ ನನ್ನ ಕಡೆಯಿಂದ ತುಂಬ ದೊಡ್ಡ thanks ಹೇಳ್ತೀನಿ. ಇವತ್ತವರೆಗೂ ದುಡ್ಡು ಹಾಕಿರೋ ಅಂತ ಒಂದು ಖುಷಿಗೆ, ಪ್ಲಸ್ ನಾವೇನಕ್ಕಾದ್ರೂ ಇನ್ವೆಸ್ಟ್ ಮಾಡಿದಾಗ, ನಂದೇ ಹೋಟ್ಲಿಗೆ ನಾನು ಇನ್ವೆಸ್ಟ್ ಮಾಡಿದಾಗ ಹೋಟ್ಲು ಒಳ್ಳೇದಾಗಲಿಲ್ಲ ಅಂತ ಹೇಳಿದಾಗ ನಾನು ಮಾಡಿದ ತಪ್ಪಿಗೆ ಅಂತ ಹೇಳಿದೆ ಎಲ್ಲರಿಗೂ. ಬಟ್ ಆ ಥರ ಆಗೋದು ಬೇಡ. ಆ ಥರದೊಂದು ಉದ್ದೇಶಕ್ಕೆ ಇವತ್ತೂ ಗಟ್ಟಿಯಾಗಿ ಸಿನಿಮಾ ಪರ ನಿಂತಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ ಪ್ರದೀಪ್ ಅವರಿಗೆ. ಪ್ಲಸ್ ಉಸಿರೇ ಉಸಿರೇ ಸಿನಿಮಾ ನಾನು ಹೇಳ್ದಂಗೆ ತುಂಬ ಒಂದು ಸ್ಟಾರ್ಡಮ್ ಇರುವಂಥ ಸಿನಿಮಾ. ಸ್ಟಾರ್ಸ್ನ ಕರ್ಕೊಂಬಂದು ಒಂದು ಸಿನಿಮಾಲಿ ತುರ್ಕೋದು ತುಂಬ ಕಷ್ಟ ಇದೆ.
ಪ್ರತಿಯೊಂದನ್ನು ಅದರಲ್ಲೇ ಜನ ನೋಡ್ತಾರೆ, ಯಾರಿಗೋಸ್ಕರ ಬರ್ತಾರೆ ಅನ್ನೋದಕ್ಕಿಂತ ಜಾಸ್ತಿ ಇವತ್ತಿಗೆ ಎಲ್ಲ ತುಂಬಾ ಇಂಟೆಲಿಜೆಂಟ್ ಆಗಿದ್ದಾರೆ. ಸಿನಿಮಾ ತುಂಬಾ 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 ಚೆನ್ನಾಗಿದ್ರೆ ಮಾತ್ರನೇ ಅಥವಾ ಏನಾದ್ರೂ ಇಷ್ಟ ಆದ್ರೆ ಮಾತ್ರನೇ ಸಿನಿಮಾ ನೋಡಕ್ಕೆ ಇಷ್ಟಪಡ್ತಾರೆ. ಅದೇ ನಾವ್ ಯಾವಾಗ್ಲೂ ಹೇಳ್ದಂಗೆ ವರ್ಡ್ ಆಫ್ ಮೌತ್, ಯಾರೋ ಒಂದು ವಿಷಯ ಹೇಳ್ತಾರೆ, ಯಾರೋ ಒಂದು ಏನೋ ಹೇಳ್ತಾರೆ, ಅದನ್ನ ಕೇಳಿ ನಾವು ಇಲ್ಲ ಈ ಸಿನಿಮಾ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಡಿಸೈಡ್ ಮಾಡೋದು ಜಾಸ್ತಿ. ನನ್ನ ಒಂದು ಎಲ್ಲ ನನ್ನ ಅಭಿಮಾನಿಗಳಿಗೆ ಅಂತ ಹೇಳಕ್ ತಪ್ಪಾಗತ್ತೆ, ಆದ್ರೆ ಎಲ್ಲ ನನ್ನ ಸ್ನೇಹಿತರಿಗೆ ಒಂದು ಸತಿ ಮೇ 3ನೇ ತಾರೀಕು ಥಿಯೇಟರ್ಗೆ ಬಂದು ನನ್ನನ್ನು ಹೆಂಗೆ ಗ್ರೌಂಡ್ನಲ್ಲಿ ಗ್ರೌಂಡ್ ತುಂಬಾ ಜನ ಬಂದು ನೋಡ್ತಾ ಇದ್ರಿ, ಅದ್ರ ಬಗ್ಗೆ ಖುಷಿ ಇದೆ. ನಾನು ವಾಪಸ್ ಇವತ್ತು ಯಾವತ್ತಾದ್ರೂ ಹೋಗಿ ನಂದೇ ವಿಡಿಯೋಸ್ನ ನಾನು ನೋಡೋಕೆ ಟ್ರೈ ಮಾಡಿದಾಗ ಪ್ರತಿಯೊಂದು 6ಗೆ ಪ್ರತಿಯೊಂದು 4ಗೆ ಇಡೀ ಸ್ಟೇಡಿಯಂ 30-40 ಸಾವಿರ ಜನ ಇರೋಂಥ ಸ್ಟೇಡಿಯಂ ನನ್ನ ಹೆಸರು ಕೂಗುತ್ತೆ. ಅವತ್ತು ನನ್ನ ಹೆಸರು ಕೂಗಿದ್ದೇ ನಿಜ ಆದರೆ ಆ ಒಂದು ಪ್ರೀತಿಗೆ ಒಂದು ಟಿಕೆಟ್ ದಯವಿಟ್ಟು ತಗೊಳ್ಳಿ, ಆ ಒಂದು ಟಿಕೆಟ್ ತಗೊಂಡು ಬಂದು ಸಿನಿಮಾ ನೋಡಿ ಅಂತ ನಾನು ಇಲ್ಲಿಂದ ಪ್ರಮೋಷನ್ ಶುರು ಮಾಡ್ತಾ ಇದೀನಿ. ಇಲ್ಲಿಂದ ಆ ಒಂದು ಟಿಕೆಟ್ ನಮ್ಮ ಇಷ್ಟು ಜನ ಜೀವನನ ಒಂದು ದಾರಿಗೆ ತಗೊಂಡೋಗುತ್ತೆ ಅಂತ ಹೇಳ್ತಾ, ಸಿನಿಮಾ ನೋಡಿ ಡಿಸೈಡ್ ಮಾಡಿ, ಸಿನಿಮಾ ಯಾರ ಬಾಯಲ್ಲೋ ಕೇಳಿ ಡಿಸೈಡ್ ಮಾಡೋದು ಬೇಡ. ಉಸಿರೇ ಉಸಿರೇ ಅನ್ನೋ ಸಿನಿಮಾ ಟೈಟಲ್ ಮೇಲೆ ಇದೆ, ಉಸಿರೇ ಉಸಿರೇನೇ ಸಿನಿಮಾ, ಉಸಿರು ಮೇಲೆ ನಿಂತಿರುವಂಥ cinema. Hindu Muslim love story madam ಒಂದು ಪೀಠಿಕೆ ಹಾಕಿ ಬಿಟ್ಬಿಟ್ರು ಆವಾಗಲೇ. ಡೆಫಿನೆಟ್ಲಿ ಎಸ್, ಅದೇ ನಿಜ. ಆದರೆ ಎಲ್ಲ ನನ್ನ ಸಿನಿಮಾ ಲೈನ್ ಅದು ಆ್ಯಕ್ಚುಲಿ, ಅದು ಯಾವಾಗಲೂ ಟ್ಯಾಗ್ ಆಗೇ ಇರುತ್ತೆ. ಎಲ್ಲ ಜಾತಿ ಧರ್ಮಗಳಲ್ಲೂ ಪ್ರೀತಿ ಇದೆ, ಆದರೆ ಯಾವುದೇ ಜಾತಿ ಧರ್ಮಕ್ಕೆ ಪ್ರೀತಿ ಇಲ್ಲ. ಇಲ್ಲಿರುವಂಥ ಎಷ್ಟೋ ಜನದಲ್ಲಿ ನಾವು ಯಾರೋ ಒಂದೇ ಜಾತಿ ಅಂತ ಹೇಳೋಕ್ಕೆ ಆಗಲ್ಲ, ಬಟ್ ನಾವು ಪ್ರೀತಿಸಿರೋ ಜನ ಎಲ್ಲ ಬೇರೆಯವರಾಗಿರ್ತಾರೆ. ಸೊ ಆ ಥರದ್ದೊಂದು ಲೈನ್ ಇಟ್ಕೊಂಡು ಮಾಡಿದಂಥ ಸಿನಿಮಾ ಉಸಿರೇ ಉಸಿರೇ ಸಿನಿಮಾಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದವರು ತುಂಬ ಜನ. ಅದರಲ್ಲಿ ನಮ್ಮ ಪರ ನಿಂತಿದ್ದು ನನ್ನ ಅಣ್ಣ ಸುದೀಪ್ ಸರ್. ತುಂಬ ಗಟ್ಟಿಯಾಗಿ ಒಂದು ಮಾತಿಗೆ.
Namaskara and lots of love to be here tonight with us. I'm very sorry I can't speak Kannada, but I'm trying hard. But this is my first movie and I started understanding Kannada very well. So I hope that you people are continuing love and showing love so much. So I will learn very, very soon. Usire Usire is very special movie for me because this is my debut in Kannada. Plus, this is a content-oriented subject where it's a Hindu-Muslim love story where we can understand by this subject that anything, love Is more than any religion, anything. So this is the subject, this is the content, and I feel very blessed to be the part of this team. I am really indebted to Kannada film industry, really indebted to Pradeep sir, who has trusted me in this movie that I can play this role. Being a North Indian, it was really tough for me to understand and do everything, but my team was so strong. Even Rajiv was like, throughout the movie, he supported me really, really well about the language, about the script, everything. So I have tried my best to give, and I enjoyed a lot to work with such veteran actors, Brahmanandam sir, Ali sir, Sudeep sir, Rajiv, then like, everybody, everyone was like, so superb and they were really good at their work. So there are a lot of things to learn from them also. So it was really a really great journey for me. And I hope that I will work more and more in Kannada industry because I love this industry. I love this language also very much. I love coming to Bangalore. And secondly, I'm really very much waiting for this movie because I think our full team has done a lot of hard work and we were really, really waiting for this movie to come on screen. And this
ಸಂಜೆ ಮೊದಲನೇದಾಗಿ ನಿಮ್ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು, ಎಲ್ಲರೂ ನಿಮ್ಮ ಒಂದು ಸಹಕಾರ ಕೊಡ್ತಾ ಇರೋದಕ್ಕೆ. ಎಲ್ಲರೂ ಇವತ್ತು ಇಲ್ಲಿ ನೀವೆಲ್ಲ ಪ್ರೀ ರಿಲೀಸ್ ಒಂದು ಉಸಿರೇ ಉಸಿರೇ ಪ್ರೆಸ್ ಮೀಟಿಗೆ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ ತುಂಬಾನೇ thanks. ಉಸಿರೇ ಉಸಿರೇ ಯಾವಾಗ ರಿಲೀಸು, ಯಾವಾಗ ರಿಲೀಸ್, ಯಾವಾಗ ರಿಲೀಸ್, ಈ ಪ್ರಶ್ನೆ ತುಂಬಾ ಜನ ತುಂಬಾ ಸತಿ ಎಲ್ರಿಗೂ ಕೇಳಿರ್ತಾರೆ, I am sure, because audience ತುಂಬಾ ಜನ ಕೇಳ್ತಾ ಇದ್ರು ಯಾವಾಗ ರಿಲೀಸ್ ಅಂತ. ಅವ್ರಿಗೆಲ್ರಿಗೂ ಇಲ್ಲಿದೆ ಉತ್ತರ. ಇನ್ನೇನು ಆದಷ್ಟು ಬೇಗ ನಾವು ಚಿತ್ರನ ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡ್ತಿದೀವಿ ಮೇ 3. ಎಲ್ಲರೂ ಬಂದು ಚಿತ್ರಮಂದಿರದಲ್ಲೇ ಚಿತ್ರವನ್ನು ನೋಡಿ ಹರಸಿ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಅಂಡ್ ನಾನು ಈ ಚಿತ್ರದಲ್ಲಿ ಒಂದು ಪುಟ್ಟ ಪಾತ್ರ, ಅಂದ್ರೆ ಆದ್ರೆ ಮೇಜರ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು, ಇಂಪಾರ್ಟೆಂಟ್ ಇರುವಂತಹ ಒಂದು ಕ್ಯಾರೆಕ್ಟರ್, ಡಾಕ್ಟರ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದೀನಿ. ಇಡೀ ಮೂವಿಯಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಅನ್ನೇ ಕೊಡುವಂತಹ ಒಂದು ರೋಲು. ಮತ್ತೊಂದೇನ್ ಖುಷಿ ಅಂದ್ರೆ ನಾನು ಅಭಿನಯ ಚಕ್ರವರ್ತಿ ಸುದೀಪ್ ಸರ್ ಅವರ ಜೊತೆ ಒಂದು ಸಣ್ಣ ಪಾತ್ರದಲ್ಲಿ ಒಂದು ಸ್ಕ್ರೀನ್ ನ ಶೇರ್ ಮಾಡ್ಕೊಂಡಿರುವಂತದ್ದೇ ನನ್ಗೆ ಒಂದು ತುಂಬಾ ದೊಡ್ಡ ಖುಷಿಯಾದಂತಹ ವಿಚಾರ. ಹಾಗೆ ಇಡೀ ಚಿತ್ರದಲ್ಲಿ ತುಂಬಾನೇ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ದೊಡ್ಡ ತಾರಾ ಬಳಗನೇ ಈ ಚಿತ್ರದಲ್ಲಿದೆ. ಎಲ್ರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬ್ರಹ್ಮಾನಂದಂ ಸರ್ ಇರ್ಬೋದು, ಆಲಿ ಸರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಮಂಜು ಪಾವಗಡ ಸರ್, ರಾಜೀವ್ ಸರ್, ಯಾರ್ಯಾರು ಇದ್ದಾರೆ ಎಲ್ರೂ ಅವರ 100% ಎಫರ್ಟ್ ಅನ್ನ ಹಾಕಿ ಚಿತ್ರವನ್ನು ಮಾಡಿದ್ದಾರೆ.
ನಿಮ್ ಎಲ್ಲರ ಸಪೋರ್ಟ್ ಸಿಕ್ಕಿದ್ರೇನೆ ಆ ಒಂದು ಎಫರ್ಟಿಗೆ ಮೇ ಬಿ ಒಂದು ಅವ್ರಿಗೆ ಬೆಲೆ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಈ ಚಿತ್ರ ಒಂದು ಪ್ಯೂರ್ ಲವ್ ಸ್ಟೋರಿ, ಒಂದು ಇಂಟೆನ್ಸ್ ಲವ್ ಸ್ಟೋರಿ. ಯಾರಿಗಿಷ್ಟ ಆಗುತ್ತೆ ಅವರಿಗೆ ಖಂಡಿತ ಚಿತ್ರ ಇಷ್ಟ ಆಗುತ್ತೆ. ಒಂದು ನೋವು ಇದೆ, ಹಾಗೆ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಅಂತಾನೆ ಹೇಳ್ಬೋದು. ಹಿಂದೂ ಮುಸ್ಲಿಂ ಅಂತ ಇಬ್ರು, I mean, ಹಾಗೆ ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಇರುತ್ತೆ. ಬಟ್ ಎಲ್ಲೂನು ರಿಲಿಜಿಯಸ್ ಇದಲ್ಲಿ ಟಚ್ ಆಗಲ್ಲ. ಎಷ್ಟು ಇಂಟೆನ್ಸ್ ಆಗಿ ಆ ಒಂದು ಲವ್ ಸ್ಟೋರಿ ನೋಡೋರ್ಗೆ, ಮೇ ಬಿ ಕಾಲೇಜ್ ಸ್ಟೂಡೆಂಟ್ಸ್ಗಾಗಿರ್ಬೋದು, ಒಂದು ಪ್ಯೂರ್ ಕಂಪ್ಲೀಟ್ ಆಡಿಯನ್ಸ್, ಎಲ್ಲಾ ತರದ ಜಾನರ್ ಅವ್ರಿಗೂ ಇಷ್ಟ ಆಗುವಂತಹ ಒಂದು ಚಿತ್ರ. ಹಾಗೆ ಪ್ರೊಡ್ಯೂಸರ್ ಆಗಿರ್ಬೋದು, ಡಿರೆಕ್ಟರ್ ವಿಜಯ್ ಅವರು, ಹಾಗೆ ಎಲ್ಲ ಕಲಾವಿದರು ಯಾರ್ಯಾರ ವರ್ಕ್ ಮಾಡಿದ್ದಾರೆ, ಎಲ್ರೂ ತುಂಬಾ ಕಾತರದಿಂದ ಕಾಯ್ತಾ ಇರುವಂತ ಒಂದು ಚಿತ್ರ. ನಂದು ಒಂದು ಪುಟ್ಟ ಪಾತ್ರ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ನನಗ್ ಬೇಕು. ನೋಡಿ ಚಿತ್ರವನ್ನ ದಯವಿಟ್ಟು ಎಲ್ಲರೂ. ಮೇ 3 ಥಿಯೇಟರ್ಸ್ಗೆ ಬರ್ತಿದೆ. ಹರಸಿ ಹಾರೈಸಿ. ಅಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬಾ ಹೃದಯದ ಧನ್ಯವಾದಗಳು. Thank you.
Thank you.
Cinema ನಡೀತಾ ಇರ್ಬೇಕಾದ್ರೆ ಸಿನಿಮಾ ಬಗ್ಗೆ ಯಾರ ಹತ್ರ ಏನು ಮಾತಾಡಂಗೆ ಇಲ್ಲ ಸರ್. ಸಿನಿಮಾ ಬಗ್ಗೆ ಏನಕ್ಕೆ ಲೇಟ್ ಮಾಡ್ತಾ ಇದ್ದೀರಾ, ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ನಿರ್ಮಾಪಕ ಕೆಟ್ಟವನಾಗ್ಬಿಡ್ತಾನ ಸರ್. ದುಡ್ಡು ಆಗ್ತಿಲ್ವಾ ಸರ್? ದುಡ್ಡು ಆಗ್ತಿಲ್ವಾ ಸರ್? ನಿರ್ಮಾಪಕನಿಗೆ ಒಂದು ಕುಟುಂಬ ಇಲ್ವಾ ಸರ್? ನಿಮಗೆ ಜನ್ಮ ಕೊಟ್ಟಂಗೆ ತಮ್ಮ ತಂದೆ ತಾಯಿನೂ ನಮ್ಗೆ ಜನ್ಮ ಕೊಟ್ಟಿದಾರಲ್ಲ ಸರ್, ಬೀದಿಗೆ ಬಿಟ್ಟಿದಾರ ಸರ್? ಬೀದಿಗೆ ಬಿಟ್ಟಿದಾರ ಸರ್? ನಾನು ಸಿನಿಮಾ ವಿಚಾರಕ್ಕೆ ಬರ್ತೀನಿ ಸರ್. ಸಿನಿಮಾ ವಿಚಾರಕ್ಕೆ ಬಂದಾಗ ಡೈರೆಕ್ಟರ್ ವಿಜಯ್ ಅವರು, ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ, ನನಗೆ ಫೋನ್ ಮಾಡಿದ್ರು, ಸರ್ ನಿಮ್ಮನ್ನು ಮೀಟ್ ಆಗಬೇಕು, ನಾವು ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ, ಸಿನಿಮಾ ಕತೆ ರೆಡಿ ಇದೆ, ಸಿನಿಮಾ ಮಾಡಬೇಕು ಅಂತ. ಆಯಿತು ಸ್ವಾಮಿ ಬರ್ತೀನಿ, ನಾನು ಸಿನಿಮಾ ಮಾಡ್ಬೇಕಂತಿದ್ದೀನಿ ಕನ್ನಡದಲ್ಲಿ, ಬರ್ತೀನಿ ಭೇಟಿ ಆಗೋಣ ಅಂತ. ರಿಚ್ ಕಲ್ಟನ್ ಹೋಟ್ಲಿಗೆ ಬಂದರು, ಭೇಟಿ ಆದರು, ಸಿನಿಮಾ ಕತೆ ಹೇಳಿದ್ರು. ಸಿನಿಮಾ ಕತೆ ಹೇಳಿದ ನೆಕ್ಸ್ಟ್ ಇನ್ನೊಂದು ದಿನಕ್ಕೆ ನಾನು ಸಿನಿಮಾ ಅಪ್ರೂವಲ್ ಕೊಟ್ಟೆ. ಆಯಿತು ಮಾಡೋಣ, ಸಿನಿಮಾ ಮುಂದುವರ್ಸೋಣ. ಸ್ಟಾರ್ಟಿಂಗಲ್ಲಿ ಸಿನಿಮಾ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು, ಸಿನಿಮಾ ಟೇಕಪ್ ಮಾಡಿದ್ವಿ. 3 ದಿನ ಶೆಡ್ಯೂಲ್ ಆಯಿತು. ರಾಜೀವ್ ಸರ್ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮತ್ತೆ ಸೆಕೆಂಡ್ ಶೆಡ್ಯೂಲಿಗೆ ಬಂದ್ವಿ. ಸೆಕೆಂಡ್ ಶೆಡ್ಯೂಲಿಗೆ ಬಂದಾಗಿದೆ 2021 ಮೇಗೆ ನಾನು ಸಿನಿಮಾ ಟೇಕಪ್ ಮಾಡಿ ಸರ್. 3 ವರ್ಷ ಆಯಿತು. 3 ವರ್ಷ ಆಯ್ತು. ನನಗೆ 8 ತಿಂಗಳಲ್ಲಿ ಸಿನಿಮಾ ಮುಗಿಸಿ 9 ತಿಂಗಳಿಗೆ ಬಿಸ್ನೆಸ್ ಮಾಡಿಕೊಡ್ತೀನಿ, ನಿಮ್ಮ ಸಿನಿಮಾ ರಿಲೀಸ್ ಮಾಡಿಕೊಡ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಟ್ರು ರಿಲೀಸ್ ಮಾಡಿಕೊಡ್ತಾರೆ. ಸಿನಿಮಾ ಗೆಲ್ಲೋದು ಬಿಡೋದು ನಿರ್ಮಾಪಕನ ಹಣೆ ಬರಹ. ಥಿಯೇಟ್ರಲ್ಲಿ ಜನ ಹೆಂಗೆ ಸ್ವೀಕರಿಸ್ತಾರೆ ಅದ್ರ ಮೇಲೆ ನಿರ್ಮಾಪಕನ ಹಣೆ. ಆಯಿತು, ಅದಕ್ಕೂ ನಾನು ಒಪ್ಕೊಂಡು ಆಯಿತು, ನಾನು ಹಾಕಿರೋ ಬಂಡವಾಳಕ್ಕೆ ನನಗೆ ಮೋಸ ಆಗಲ್ಲ, ಸರಿ ಸಿನಿಮಾ ಮಾಡಕ್ಕೆ ಬರ್ತೀನಿ. ಬಂದೆ. ದೊಡ್ಡ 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 ಕಲಾವಿದರುಗಳನ್ನ ನಾನೇ ಹೋಗಿ ಭೇಟಿಯಾದೆ. ತಾರಾ ಮೇಡಮ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಸಾಹೇಬ್ರಾಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಎಲ್ಲರನ್ನೂ ಭೇಟಿಯಾದೆ. ಎಲ್ಲರೂ ಅವರ ತಮ್ಮ ಶಕ್ತಿ ಮೀರಿ ನಮಗೆ ಸಪೋರ್ಟ್ ಮಾಡಿದ್ರು. ಸುದೀಪ್ ಸರ್ನ ಭೇಟಿಯಾದ್ವಿ. ಸುದೀಪ್ ಸರ್ ಅವ್ರು ಫಸ್ಟಿಂದ ಲಾಸ್ಟ್ವರೆಗೂ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿರೋದಂದ್ರೆ ಸುದೀಪ್ ಸರ್ ಒಬ್ಬರೇ, ಅವರೊಬ್ಬರೇ ನಿಂತಿರೋದು ಸರ್. ಈವನ್ ಟೈಟಲ್ ಸಮೇತ ರಾಜೀವ್ ಅವರು, ಸುದೀಪ್ ಸರ್ ಅವರಿಬ್ಬರೇ ಚೂಸ್ ಮಾಡಿರೋದು. ಸುದೀಪ್ ಸರೇ ಇದಕ್ಕೆ ಮೂಲ ಕಾರಣ. ಉಸಿರೇ ಉಸಿರೇ ಟೈಟಲ್ ಬರೋದಕ್ಕೆ ಕಾರಣ ಸುದೀಪ್ ಸರ್ ಮತ್ತು ರಾಜೀವ್. ಇದನ್ನು ಹೇಳ್ತೀನಿ.
ವಿಜಯ್ ಅವರು ನಮಗೆ ಸಿನಿಮಾ ಮಾಡ್ಕೊಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು ನಮ್ಮನ್ನು ಇವತ್ತು ಎಲ್ಲೂ ಇಲ್ದಿರೋ ಬೀದಿಗೆ ಬಿಟ್ಬಿಟ್ಟು ಹೋಗ್ಬಿಟ್ರು. ಏನಕ್ಕೆ ಏನಕ್ಕೆ ಅಂತ ಕೇಳಿ ಸರ್, ಹೇಳ್ತೀನಿ. ನೀವು ಕೇಳಬೇಕಲ್ವ, ನೀವು ಕೇಳಿದ್ರೆ ನಾವು ಹೇಳ್ಬೋದು. ನಮ್ಮನ್ನು ಸರ್ 2 ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. 2 ಕೋಟಿಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಒಂದು ನಿರ್ಮಾಪಕನಿಗೆ ಏನೆಲ್ಲ ಸುಳ್ಳು ಹೇಳಬೇಕು ಎಲ್ಲ ಸುಳ್ಳು ಹೇಳ್ಬಿಟ್ರು. ನನಗೆ ಆ ಚಾನಲ್ ಗೊತ್ತು, ಈ ಚಾನಲ್ ಗೊತ್ತು, ನಾನು ಹೇಳಿದ್ರೆ ಯಾರು ಇಲ್ಲ ಅನ್ನಲ್ಲ, ಎಲ್ಲ ಮಾಡ್ತೀವಿ ಅಂತ ನಮ್ಮನ್ನು ಕರ್ಕೊಂಬಂದು 2 ಕೋಟಿ ರೂಪಾಯಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು. ಆಯಿತು, ನಾನು ನಮ್ಮ ಸರ್, ನಾನು ನಿಜ ಹೇಳ್ತೀನಿ, ನನ್ನ ಸಿನಿಮಾ ಮಾಡೋದಕ್ಕೆ ನನ್ನ ಕೈಲಿ ದುಡ್ಡಿರಲಿಲ್ಲ ಸರ್, ನನ್ನ ಹತ್ರ ದುಡ್ಡಿರಲಿಲ್ಲ. ನಾನು ಒಂದು ಕಷ್ಟಪಟ್ಟು ಮುಂದೆ ಬಂದಿರೋಂಥ ವ್ಯಕ್ತಿ. ಹಗಲು ರಾತ್ರಿ ನಮ್ಮ ತಾಯಿಗೆ 55 ವರ್ಷ. ಇವತ್ತು ಆಲ್ ಓವರ್ ಕರ್ನಾಟಕದಲ್ಲಿ ನಾವು KPTCL, power grid, JSWಗೆ ಮಾತ್ರ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀವಿ. ಅವ್ರು ಹೋಗಿ ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ದುಡಿತಾರೆ. ಒಂದು ಚಿಕ್ಕ ಪುಟ್ಟ ಬಂಗ್ಲೆ ಕಟ್ಕೊಂಡಿದ್ದೆ ಸರ್, ಚಿಕ್ಕ ಮನೆ ಕಟ್ಕೊಂಡಿದ್ದೆ. ಒಂದು 2 ಲಕ್ಷ ಬಾಡಿಗೆ ಬರ್ತಾಯಿತ್ತು. ನೆಮ್ಮದಿಯಾಗಿದ್ದೆ ಜೀವನದಲ್ಲಿ, ಏನು ನನಗೇನು ತೊಂದರೆ ಇರಲಿಲ್ಲ. ನಮ್ಮ ತಾಯಿ ನನಗೆ ಎಲ್ಲೂ ಕೊರತೆ ಮಾಡಿರಲಿಲ್ಲ. ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲೂ ಕೊರತೆ ಮಾಡಲಿಲ್ಲ. ನಾನು 3 ಕಾರ್ ಇಟ್ಕೊಂಡಿದ್ದೆ, ನೆಮ್ಮದಿಯಾಗಿದ್ದೆ, 1 kg ಒಡವೆ ಹಾಕೊಂಡೆ ಓಡಾಡ್ತಾ ಇದ್ದೆ, ಎಲ್ಲ ಇತ್ತು. ಬಂದರು ಡೈರೆಕ್ಟರ್ ನೋಡಿದ್ರು, ಇವನು ಯಾರೋ ಬಕ್ರ ಚೆನ್ನಾಗಿ ಸಿಕ್ಕಿದ್ದಾನೆ ಅಂದ್ಬಿಟ್ಟು ಬಿಲ್ಡಿಂಗ್ ಮಾರಿಸ್ದೆ. ಒಂದು ಹೋಯ್ತು ಫಸ್ಟ್ ಶೆಡ್ಯೂಲ್ಗೆ. Second schedule, third schedule start ಮಾಡಿದ ತಕ್ಷಣ ಇನ್ನೊಂದು ಬಿಲ್ಡಿಂಗ್ ಹೋಯ್ತು. 2 ಬಿಲ್ಡಿಂಗ್ ಮಾರಿದೆ, 2,500 ಸ್ಕ್ವೇರ್ ಫೀಟು. ಅದಕ್ಕೆ ಸಾಕ್ಷಿ ನನ್ನ ಫ್ರೆಂಡ್ ಅಲ್ಲೇ ಇದ್ದಾರೆ. ನನ್ನ ಫ್ರೆಂಡು ಇದ್ದಾನೆ, ನನ್ನ ತಮ್ಮ ಇದ್ದಾನೆ, ಸಂಜು ಇದ್ದಾನೆ, ಎಲ್ಲರಿಗೂ ಗೊತ್ತಿದೆ ವಿಚಾರ. 2 ಬಿಲ್ಡಿಂಗ್ ಹೋಯ್ತು. ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋ ಅಂತ ಒಡವೆ ಹೋಯ್ತು, ಸಾಲಗಾರನಾದೆ. ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ಸಿನಿಮಾ ಮಾಡಿ ಸಿನಿಮಾನ ಒಂದು ಮಂತಿಗೆ ತಗೊಂಬಂದ್ವಿ ಸರ್. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಬೇಕು. ಡೈರೆಕ್ಟರ್ ಅದೊಂದು ಸಿನಿಮಾ ಕಂಪ್ಲೀಟ್ ಮಾಡಿಲ್ಲ ಸರ್. ನಾನು ರಾಜೀವ್ ಕೂತ್ಕೊಂಡು ಕಂಪ್ಲೀಟ್ ಮಾಡಿದ್ವಿ ಸರ್. ಹೀರೋನು ಮತ್ತು ಪ್ರೊಡ್ಯೂಸರ್ ಕೂತ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ ಸರ್. ಟ್ರೈಲರ್ ಲಾಂಚ್ ಮಾಡಿ, ನಾನು ಟ್ರೈಲರ್ ನವಂಬರ್ ಲಾಂಚ್ ಮಾಡಿದ್ದು. ಶೂಟಿಂಗ್ ಎಲ್ಲ ಆಗಿತ್ತು ಸರ್. ಶೂಟಿಂಗು ಹೋದ ವರ್ಷ ಮೇಗೆ ಕಂಪ್ಲೀಟ್ ಆಯಿತು. ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡಿಲ್ಲ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಏನು ಮಾಡಿದ್ರು, ನನ್ನ ಆ ಡಿಸ್ಕ್ಗಳನ್ನ ಒಂದು ನಿರ್ಮಾಪಕ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂದಾಗ ಆ ವಿಚಾರಕ್ಕೆ ಭಾಮಾ ಹರೀಶ್ ಸಾಹೇಬರಿಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ ಸರ್. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು.